ಮುದ್ರ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮನ್ನೆಲ್ಲರನ್ನು ಸ್ವಾಗತವನ್ನು ಕೋರ್ತಾ, ದಿನಾಂಕ ಮೂರಲ್ಲ ಹಾಂ ದಿನಾಂಕ ಮೂರು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ಈ ತಾಲೂಕಿನ ಮಾಜಿ ಶಾಸಕರು ದೊಡ್ಡಗೌಡ ಪಾಟೀಲ್ ಅವರು ಇವತ್ತು ರೈತ ಪರ, ರೈತರಿಗೆ ಏನು ಮೆಕ್ಕೆಜೋಳ ಬೆಂಬಲ ಬೆಲೆ ಕೊಡಬೇಕು ಅಂಥೇಳಿ ಒಂದು ತಾಲೂಕಿನ ಇಡೀ ನಮ್ಮ ಉಭಯ ತಾಲೂಕು ಹುನಗುಂದಾಗಿರ್ಬೋದು, ಇಳಕಲ್ ತಾಲೂಕಿನ ಒಂದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನು ಮುಖಂಡರನ್ನು ಕರ್ಕೊಂಡು ಒಂದು ಪ್ರತಿಭಟನೆಯನ್ನು ಮಾಡ್ತಾರೆ. ಅದು ನಗರದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆಯನ್ನು ಮಾಡಿ ಕ ಎಸ್ ಆರ್ ಕಂಠಿಯವರ ವೃತ್ತದಲ್ಲಿ ಅವರು ಕೆಲವಷ್ಟು ಮಾಧ್ಯಮವನ್ನು ಉದ್ದೇಶಿಸಿ, ಜನರನ್ನು ಉದ್ದೇಶಿಸಿ ಕೆಲವಷ್ಟು ಹೇಳಿಕೆಗಳನ್ನು ಹೇಳಿದ್ದಾರೆ. ಮೊಟ್ಟ ಮೊದಲೇದ್ದು ನಾನು ಮುದ್ರಾ ಮಾಧ್ಯಮದವರಿಗೆ ಒಂದು ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ಇವತ್ತು ನಾವು ಜನಪ್ರತಿನಿಧಿಗಳನ್ನಿಸ್ಕೊಂಡಂಥವ್ರು, ಜನರ ಮಧ್ಯ ಗುರುತಿಸಿಕೊಂಡಂಥವ್ರು, ಸಹಜವಾಗಿ ನಾವು ಆರೋಪ ಮಾಡ್ತೀವಿ. ಪರ ವಿರೋಧ ಇರೋದೆ, ಆಡಳಿತ ಪಕ್ಷದ ಪರ ಇರುತ್ತೆ, ವಿರೋಧ ಪಕ್ಷದವರು ವಿರೋಧ ಮಾತಾಡುವಂಥದ್ದು. ಆದರೆ ಇಲ್ಲಿ ಪತ್ರಿಕೆ ಮಾಧ್ಯಮದ ಒಂದು ಈ ನಿಮ್ಮ ಪ್ರಕಟಣೆಗಳನ್ನು ನೋಡಿದ್ರೆ ಏನೋ ನೇರವಾಗಿ ನಾನು ಆರೋಪಣೆ ಮಾಡಿಬಿಟ್ಟೀನಿ ಅನ್ನೋ ಹಾಗೆ ನೀವು ಇಲ್ಲಿ ಬಿಸ್ತರಿಸಿರಿ. ಶಾಸಕ ಅವರು ಆರೋಪ ಮಾಡೋದು ಬೇರೆ, ಆರೋಪ ಆರೋಪಣೆ, ಯಾವತ್ತೂ ಆರೋಪಕ್ಕೆ ಏನು ಸಾಕ್ಷಿ ಆಧಾರ ತಂದು ಹೇಳುವಂಥದ್ದು ಅವಶ್ಯಕತೆ ಇರೋದಿಲ್ಲ. ಆರೋಪಗಳು ಮಾಡೋದು ಸಹಜ. ನೀನು ಕರ್ರಗದಿ, ಬೆಳ್ಳಗದಿ, ಉದ್ದದಿ, ಇವೆಲ್ಲ ಸಹಜ ಆರೋಪಗಳು. ಅಲ್ಲ, ಆರೋಪವನ್ನು ನೀವು ಬರೆಯುವಂಥ ರೀತಿ ಏನಾಗಿದೆ ಅಂದ್ರೆ ಇಲ್ಲಿ ಏನು ಮಾಡೇ ಬಿಟ್ಟಿದ್ದಾರೆ ತಪ್ಪು ಅನ್ನೋ ಹಾಗೆ ಇಲ್ಲಿ ಕೆಲವಷ್ಟು ಪತ್ರಿಕೆ, ನಾನು ಹೆಸರು ಹೇಳಕ್ಕೆ ಹೋಗೋದಿಲ್ಲ, ಯಾರು ಅಂತ ನನಗೆ ಗೊತ್ತಿದೆ, ಈ ರೀತಿ ಒಂದು ಪ್ರಸಾರವನ್ನು ಮಾಡುವಂಥದ್ದು ನನ್ನ ವೈಯಕ್ತಿಕ ವಿಚಾರದಲ್ಲಿ. ಯಾರ ಮೇಲಾದರೂ ನೀವು ಆರೋಪ ಹೊರಿಸುವಂಥದ್ದು ಆಗಬಾರ್ದು. ವಿರೋಧ ಪಕ್ಷದವ್ರು ಆರೋಪ ಮಾಡ್ತಾರೆ. ಇವತ್ತು ನಾವು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಪತ್ರಿಕಾರಂಗ ಈ ಸಮಾನವಾಗಿ ನೋಡುವಂಥ ಒಂದು ಪ್ರಸ್ತುತ ಕಾಲದಲ್ಲಿ ನಾವು ಎಲ್ಲರಿಗೂ ಗೌರವವನ್ನು ಕೊಡಬೇಕು. ಏನು ಅವ್ರು ನಿಜ ಸಂಗತಿಯನ್ನು ಹೇಳ್ತಾರೆ ಅಷ್ಟೇ ಮುದ್ರಣೆ ಆಗಬೇಕು, ಇಲ್ಲ ನಿಮ್ಮ ಶಬ್ದಗಳನ್ನು ಸೇರಿಸಿ ಆರೋಪ ಹೊತ್ತೇ ಬಿಟ್ಟರ ಶಾಸಕರು ಅನ್ನೋ ಥರ ಪ್ರಸ ಇದರಲ್ಲಿ ಮಾಡಿದ್ದನ್ನು ನಾನು ಕೆಲವು ಶಬ್ದಗಳನ್ನು ನಾನು ಹೇಳ್ಬೋದಿಲ್ಲ. ಆ ರೀತಿ ಆಗಬಾರ್ದು.
ತಮ್ಮ ಒಂದು ಬರವಣಿಗೆ ಹೇಗಿರ್ಬೇಕು, ಅವ್ರು ಹೇಳಿದ್ರು ಅಂತ ಇರ್ಬೇಕು. ಅದು ನಾನು ಹೇಳ್ತೀನಿ, ಈಗ ನಾನು ಹೇಳಿದೆ ಅಂತ ಬರೀರಿ. ನೀವೇ ಅದರಲ್ಲಿ ಪತ್ರಿಕೆಯಲ್ಲಿ ಹೌದು ಇಷ್ಟು ಭ್ರಷ್ಟಾಚಾರ ಮಾಡಿದ್ರು, ಅದಕ್ಕಾಗಿ ಇವರು ಪ್ರತಿಭಟನೆ ಮಾಡಿಬಿಟ್ರು ಅಂತ ಅನ್ನೋದು ಎಲ್ಲಿದೆ? ನಿಮ್ಮ ಹತ್ರ ಏನಾದರೂ ರುಜು ಇದೆಯಾ? ದಾಖಲೆಗಳಿದಾವ? ಅಥವಾ ನನ್ನ ಮೇಲೆ ಆರೋಪ ಹೊತ್ತು ಎಲ್ಲರೂ ಎಫ್ ಐ ಆರ್ ಆಗಿದ್ದಿದ್ದಾವ? ಅಥವಾ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಅದು ಎಲ್ಲರೂ ಒಂದು ಕಾನೂನಾತ್ಮಕವಾಗಿ ನನ್ನ ಮೇಲೆ ಆರೋಪ ಹೊತ್ತಿರ್ಬೇಕಲ್ಲ. ನಾನು ಆರೋಪ ಹೊತ್ತಾಗ ನಾನು ಆರೋಪಿ ಆಗ್ತೀನಿ. ಆರೋಪನ ಹೊರದ ಆರೋಪಿ ಅಂತ ಹೊರಿಸುವಂಥದ್ದು ಎಷ್ಟು ಸ ಸರಿ ಅನ್ನೋದು ನನ್ನ ಪ್ರಶ್ನೆ ಮಾಧ್ಯಮದವರಿಗೆ ಒಂದು ಪ್ರಶ್ನೆ. ಆಮೇಲೆ ಇವರು ಹೋರಾಟವನ್ನು ಕೈಗೊಂಡರು. ಬಹುತೇಕ ಪಾಪ ದೊಡ್ಡನಗೌಡನಿಗೆ ಈಗ ಎಚ್ಚರ ಆಗೈತಿ. ಯಾಕಂದ್ರೆ ಯಾಕೆ ಎಚ್ಚರ ಆಗೈತಿ ಅನ್ನೋದನ್ನು ಹೇಳ್ತೀನಿ. ಅವನಿಗೆ ಇಷ್ಟು ದಿವಸ ಹಾಲಿ ವಸ್ತಿ ಮುದುಗಲ್ಲು ಲೆಕ್ಯಾಳು ಎರಡೂವರೆ ಎರಡೂವರೆ ವರ್ಷ ಆಯ್ತು ಸರ್ಕಾರ ಬಂದು ನಮ್ದು ಇಪ್ಪತ್ತ್ಮೂರಕ್ಕೆ. ಇವತ್ತಿಗೂ ಜನರು, ಈ ಕ್ಷೇತ್ರದ ಜನರು ಇವತ್ತು ಅವರ ಒಂದು ನಿರ್ಣಯವನ್ನು ಎರಡು ಸಾವಿರ ಇಪ್ಪತ್ತ್ಮೂರ ಸಾರ್ವತ್ರಿಕ ಏನು ವಿಧಾನಸಭೆ ಚುನಾವಣೆಯಲ್ಲಿ ಇವತ್ತು ಮತದಾರರು, ಈ ತಾಲೂಕಿನ ಮತದಾರರು ಏನು ನಿರ್ಣಯ ಮಾಡಬೇಕು, ಯಾವ ಪಕ್ಷ ಆಡಳಿತ ಬರಬೇಕು, ಯಾರು ಬರಬೇಕು ಅನ್ನೋದು ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಕೊಟ್ಟ ಮೇಲೇನು ಅಲ್ಲಿ ಕೆಲವಷ್ಟು ಜನ ನಾಯಕರು ಮಾತಾಡಿದ್ರು. ಅವನೊಬ್ಬ ವೀರೇಶ್ ಉಂಡೋಡಿ, ಅವನ ಗತಿ ಇಲ್ಲ, ಯಾವ ಪಕ್ಷದಾಗಿದ್ದಾನೆ ಗೊತ್ತಿಲ್ಲ ಅವನಿಗೆ, ಅವ ಯಾವ ಪಕ್ಷದಾಗಿದ್ದಾನೆ ಗೊತ್ತಿಲ್ಲ. ನೀನೇನೋ ಬಂದ ಅಲ್ಲಿ ಸಡನ್ ಆಗಿ ಏನೋ ಯಾವಾಗ ಒತ್ತಾಯ ಮಾಡಿ ಕರೆದಾರ, ಇವ್ರ ಜೊತೆ ಕೂಡ ಇದ್ದಿಲ್ಲ ಅವ. ಮತ್ತು ದೊಡ್ಡ ಗೌಡ್ರಿಗೆ ಈಗ ಯಾಕೆ ಹೆಸರಾಗೈತೆ ಅನ್ನೋದನ್ನ ಹೇಳ್ಬಿಟ್ಟು ಮುಂದುವರಿತೀನಿ ನಾನು. ಯಾಕೆ ಹೆಸರಾಗೈತೆ ಅಂದ್ರೆ ಅವರ ಪಕ್ಷದವರೇ ಕೆಲವಷ್ಟು ನಾಯಕರು ಅವ್ರ ಜೊತೆಗೆ ಇದಾರ ಅನ್ನೋದನ್ನ ಅವ್ರ ಮನಸ್ಸು ಆತ್ಮಸಾಕ್ಷಿಯನ್ನು ಮುಟ್ಕೊಂಡು ಹೇಳ್ಬೇಕು. ಅವ್ರು ಅವ್ರ ಪಕ್ಷದವ್ರು ಎಷ್ಟು ಜನ ಅದಾರ ಅವ್ರ ಜೊತೆಗೆ. ಈ ಬೇರೆ ಬೇರೆ ಒಂದು ಬದಲಾವಣೆಯಲ್ಲಿ ಇಲ್ಲಿ ಕಾಲದಲ್ಲಿ ಇವತ್ತು ಸಹಜವಾಗಿ ಯಾರ್ಯಾರು ನಾನು ಎಮ್ ಎಲ್ ಎ ಆಗ್ಬೇಕು, ನಾನು ಪಕ್ಷದಲ್ಲಿ ಎಮ್ ಎಲ್ ಎ ಆಗ್ಬೇಕು, ಆ ಪಕ್ಷದಲ್ಲಿ ಎಮ್ ಎಲ್ ಎ ಆಗ್ಬೇಕು ಅನ್ನೋ ಒಂದು ನಾಯಕರಿಗೂ ಇವತ್ತು ಹೊರಹೊಮ್ತಾ ಇದ್ದಾರೆ. ಮೊನ್ನೆ ಉದಾಹರಣೆಗೆ ಇಲ್ಲಿ ಒಬ್ಬ ನಾಯಕ ಬಂದಿದ್ದ, ಅವನ ಹೆಸರು ಹೇಳೋದಿಲ್ಲ. ಒಬ್ಬ ನಾಯಕ ಬಂದಿದ್ದಿಲ್ಲ ಇಳಕಲ್ಲಿಗೆ, ಯಾವುದೋ ನಮ್ಮ ಜೈನ ದನಿ ಜೈನ ಮುನಿಗಳನ್ನ ದರ್ಶನ ಮಾಡೋದಕ್ಕೆ. ಅದು ಯಾರು ಕರ್ಕೊಂಬಂದ್ರೋ ಬಿಟ್ಟರೋ ನನಗೆ ಗೊತ್ತಿಲ್ಲ. ಇವರೆಲ್ಲ ಬರ್ತಾರ ಬರ್ತಾ ಇರ್ತಾರೆ ಸ್ವಲ್ಪ, ಯಾಕಂದ್ರೆ ಇಲ್ಲಿ ನನ್ನ ಮತಕ್ಷೇತ್ರದ ಮೇಲೆ ಭಾಳ ಪ್ರೀತಿ ಅವರಿಗೆ ಅವ್ರಿಗೆಲ್ಲ. ಯಾಕಂದ್ರೆ ನೇರವಾಗಿ ಮಾತಾಡುವಂಥ ಒಬ್ಬವನಲ್ಲಿ ರಾಜ್ಯದಾಗ ದಮ್ಮು ತಾಕತ್ ಹಚ್ಚವನ ಒಬ್ಬನ, ಆ ದಮ್ಮು ತಾಕತ್ ಹಚ್ಚಕ್ಕಾಗಲ್ಲ ಅಂದ್ರೆ ಇಲ್ಲಿ ನನ್ನ ಕ್ಷೇತ್ರದ ಬಂದು ಕಡ್ಡಿ ಆಡ್ಸೋ ಕೆಲಸ ನಡೆಸ್ತಾರೆ. ಮತ್ತು ನಮ್ಮವ್ರ ಹತ್ರನೂ ಹಚ್ಚಾರ ಒಂದಿಷ್ಟು ಮಂದಿ ಹತ್ರ ಕಡ್ಡಿ ಆಡ್ಸೋದು. ನನಗೆ ನಮ್ಮವ್ರ ಹತ್ರ ನಮ್ಮ ಪಕ್ಷದಾಗ ಇರೋರಿಗೆ ಕಡ್ಡಿ ಹಚ್ಚಾರ, ಬೇಕಾದ್ರೆ ಹಚ್ಕೊಳ್ಳಿ ಅವ್ರು ಕಡ್ಡಿ, ಅದನ್ನ ಎದುರ್ಸಕ್ಕೆ ನಾನು ಶಕ್ತಿ ಹೊಲ್ತದೀನಿ, ಆ ತಾಕತ್ತು ದಮ್ಮು ದೇವ್ರು ಕೊಟ್ಟಾನ, ನಾನು ಎದುರಿಸ್ತೀನಿ. ಆದ್ರೆ ಅಲ್ಲಿ ಹೋದಂಥ ನಾಯಕರು ಯಾರ ಮನೆಗೆ ಹೋಗಿದ್ರು?
ಅವ್ರ ನಾಯಕರ ಹೆಸರು ಹಾಕೋಗಿಲ್ಲ. ಯಾರ ಮನೆಗೆ ಹೋಗಿದ್ರು ನೀವು ನೋಡಿರಿ, ಮಾಧ್ಯಮದಲ್ಲಿ ಬಂದವು, ದೃಶ್ಯ ಮಾಧ್ಯಮದಲ್ಲಿ ಬಂದವು, ಕೆಲವಷ್ಟು ಪತ್ರಿಕಾದಲ್ಲಿ ಬಂದವು. ಯಾರ್ಯಾರು ಹೋಗಿದ್ರಲ್ಲಿ? ಭಾರತೀಯ ಜನತಾ ಪಕ್ಷದ so called leaders were present there. ಯಾರು ಕೂತಾರಲ್ಲಿ? ಮಹಾನಾಯಕ ಅಂತ ಬಂದಿದ್ಮೇಲೆ ಇಲ್ಲಿ ಒಬ್ಬ, ಅವೇನ ನಾನಾ ಸ್ವಯಂ ಘೋಷಿತ ನಾಯಕ, ಅವನು ಯಾರು ನಾಯಕ ಅಂತ ಒಪ್ಪಿಲ್ಲ ಈ ಜನ, ಅವ್ರ ಪಕ್ಷದವರು ಒಪ್ಪಿಲ್ಲ, ಅವನ್ನ ಹೊರಗೆ ಹಾಕ್ಯಾರ. ಹಾ, ಅವನ ಜೊತೆಗೆ ಇಲ್ಲಿ ಯಾರು ಹೋಗಿದ್ದು ಕೂತಿದ್ರು? ಸೋಕಾಲ್ಡ್ ಇಲ್ಲಿ ಮಗಲ್ ಕುಂದ್ರು ಅಂತವ್ರು, ಈ ದೊಡ್ಡನಗೌಡ ಜೊತೆ ಮಗಲ್ ಕುಂದೋರು ಅಂತವ್ರು, ದೊಡ್ಡನ ಜೊತೆ ಮಗಲ್ ಕುಂದೋರು ಅಂತವ್ರು ಅಲ್ಲಿದ್ರು. ಅಂದ್ರೆ ಇವನ್ ನೆಲೆ ಉಳಿದಿಲ್ಲ, ಇವನ ಅಸ್ತಿತ್ವನೇ ಈ ತಾಲೂಕಿನಾಗ ಉಳಿದಿಲ್ಲ ಸತ್ಯವಾಗ್ಲಿ ಅದು. ಯಾಕಂದ್ರೆ ಯಾರು ಜನರನ್ನು ಭೇಟಿ ಆಗೋದಿಲ್ಲ, ಯಾರು ಜನರನ್ನು ಸಂಪರ್ಕಕ್ಕೆ ಇಲ್ಲ ಇವರು. ಹಾ, ಏಳು ದಿವಸ ಏನು ಲೂಟಿ ಮಾಡ್ಬೇಕಾಗಿತ್ತು ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೂ ಮತ್ತು ಎಂಟರಿಂದ ಹದಿಮೂರವರೆಗೂ. ಹಾ, ಎಷ್ಟು ಲೂಟಿ ಮಾಡ್ಬೇಕು ಈ ಕ್ಷೇತ್ರದೊಳಗೆ? ನಾ ಎರಡು ಸಾವಿರದ ನಾಲ್ಕರಿಂದ ಎಂಟರವರೆಗೂ, ಎಂಟರಿಂದ ಹದಿಮೂರವರೆಗೂ, ಮತ್ತು ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೂ ಈ ತಾಲೂಕಿನ ಏನೇನು ಬೆಳಿಬೇಕು, ಈ ತಾಲೂಕಿನಾಗ ಏನೇನು ಇತ್ತು, ಒಂದು ಉಸುಗಲ್ಲ, ಏನು ಕಸ ಹುಡುಗುದು ಉಳಿಸಿಲ್ಲ ಅವರು, ಎಲ್ಲ ಸ್ವಚ್ಛ ಮಾಡ್ಯಾರ. ಸ್ವಚ್ಛ ಮಾಡಿದವರು ಅವರು. ನಾನು ದಾಖಲೆ ಸಮೇತ ಬಿಡುಗಡೆ ಮಾಡ್ತೀನಿ, ಇವ್ರು ಏರಿಯಲ್ಲಿ ಕೂತ್ಕೊಂಡು ಎಷ್ಟು ಭ್ರಷ್ಟಾಚಾರ ಮಾಡ್ಯಾರ, ಯಾವ್ಯಾವ ಮರಳುಗಾರಿಕೆಯಲ್ಲಿ ಎಷ್ಟು ದುಡ್ಡು ಹೊಡೆದಾರ, ದಾಖಲೆ ವಿತ್ ಪ್ರೂಫ್. ಅವನು ತಾಕತ್ತು ದಮ್ ಇದ್ರೆ ಇವತ್ತು ಕರಿತೀನಿ ಆ ದೊಡ್ಡ ಗೋಡನ್ಗ, ದಮ್ ಇದ್ರ ತಾಕತ್ತಿದ್ರ ಒಂದು ಆರೋಪ ತಗೊಂಡು ಬರ್ಬೇಕವ, ನಾ ಕರದಲ್ಲಿ ಬರ್ಬೇಕು, ಇವನ್ ಕರದಲ್ಲಿ ನಾ ಹೋಗುದಿಲ್ಲ. ತೊಂಡ್ಯಾಳಕ್ ಬಾ, ಅಲ್ಲಿ ಬಾ, ಏ ಇವನ ಆಳ ನಾನು ಹಾ ಇವನಿಗೆ ದಾಖಲೆ ಸಮೇತ ಬಾರು. ನಾನಲ್ಲ, ಮಾಧ್ಯಮದವ್ರ ಕರೆದು ಬಿಟ್ರೆ ಎಲ್ಲಿ ಕರಿತೀರಿ? ಕಂಟಿ ಸರ್ಕಲ್ ಕರಿತೀರೋ, ಬಸವೇಶ್ವರ ಸರ್ಕಲ್ ಕರಿತೀರೋ, ಅಥವಾ ಇನ್ನೆಲ್ಲಿ ಯಾರ ಸರ್ಕಲ್ ಕರೀಲ್ಲ, ಯಾವ್ದಾರ ಬೀದಿ ಒಳಗೆ ಕೂತ್ಕೊಂಡು ಮಾಡೋಣ. ವೀರಮಣಿ ಕ್ರೀಡಾಂಗಣಕ್ಕೆ ಹೋಗೋಣ ಬೇಕಾರ, ದೊಡ್ಡದು ವಿಶಾಲವಾಗೈತಿ. ಹಾ, ಯಾರ್ಯಾರ ತಾಕತ್ತು ಏನೈತಿ ನೋಡ್ಬಿಡೋಣ. ದಾಖಲೆ ಸಮೇತ ಬರ್ಲಿವ, ನಾನು ದಾಖಲೆ ಸಮೇತ ಬರ್ತೀನಿ. ಸುಮ್ಮ ವಿನಾಕಾರಣ ಆರೋಪ ಹೊರಿಸುವಂಥದ್ದು ಅಲ್ಲ, ಆರೋಪ ಹೊರಿಸುವಂಥದ್ದು ಆಗ್ಬಾರ್ದು. ಇವ್ರು ಸೋಕಾಲ್ ನಾಯಕರು ಇವ್ರ ಕೈ ಬಿಟ್ರಂತ ಆಗಲೇ ಅವರು ಆ ನಾಯಕನ ಜೊತೆಗೆ ಸ್ವಯಂ ಘೋಷಿತ ನಾಯಕ, ಪಕ್ಷದಿಂದ ಹೊರಗೆ ಹೋದಂಥ ನಾಯಕನ ಜೊತೆ ಗುರುಸ್ಕೊಳಕತ್ತಾರ. ಇದು ಷಡ್ಯಂತ್ರ ನಡೆದೈತಿ ಈ ತಾಲೂಕ್ನ್ಯಾಗ. ಅದು ನಾನೇ ವಿರುದ್ಧನ, ನಾನಾ ಗುಂಪು ಕೂಡ್ಲಿ ಅವರು ಏನು ಕುಡಿದ್ರು ನನ್ನ ನನ್ನ ಬಗ್ಗಾಗಿಲ್ಲ, ಅನ್ಸಂಗಿಲ್ಲ. ನನ್ನ ತಾಕತ್ತು ಏನೈತೆ ಅನ್ನೋದು ಎಸ್ ಆರ್ ಕಾಶ್ಯಪ್ನವ್ರ ಆದಿಯಾಗಿ ಇವತ್ತಿನವರೆಗೂ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಒಬ್ಬ ಪಕ್ಷನಿಷ್ಠ ಕಾರ್ಯಕರ್ತನಾಗಿ ಈ ಪಕ್ಷ ನನಗೆ ಅಧಿಕಾರ ಕೊಟ್ಟಾಗ ನಾನು ಪ್ರಾಮಾಣಿಕ ಸೇವೆ, ಬಡಬಗ್ಗರು, ದೀನದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವ್ರನ್ನ, ಎಲ್ಲ ಜನಾಂಗವನ್ನ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇರ್ಬೋದು, ಎಲ್ಲರನ್ನೂ ಒಗ್ಗಟ್ಟು ಕರ್ಕೊಂಡು ಹೋಗುವಂಥ ನನ್ನ ಒಂದು ಮನಸ್ಥಿತಿ, ನನ್ನ ಮನೆತನದ ಇದು ಒಂದು ನಿಲುವು.
ಇವರಲ್ಲಿ ಏನ್ ನಿಲುವೈತಿ? ಇವ್ರು ಬರ್ತಾರಲ್ಲ ಎಲ್ಲಾರು, ಏನ್ ನಿಲುವೈತಿ? ಇವತ್ತು ದೊಡ್ಡನಗೌಡಿಗೆ ಭಯ ಚಲೋ ಆಗೈತಿ, ಮುಂದೆ ಟಿಕೆಟ್ ಕೊಡ್ತಾರೆ ಇಲ್ಲ ಅನ್ನೋದು ಡೌಟ್ ಐತೆ ಅವನಿಗೆ. ಅದು ಹೇಳ್ತೀನಿ ನಾನು, ಇದು ಸ್ಪಷ್ಟವಾದಂಥದ್ದು. ಅವ್ನು ಟಿಕೆಟ್ ಸಿಗುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ಅವ್ರ ಪಕ್ಷದ ವಿಚಾರ. ಆದರೂ ಅವನಿಗೆ ಡೌಟ್ ಚಲೋ ಆಗೈತಿ, ಅದಕ್ಕೆ ಇದು ಹೋರಾಟ ಮಾಡ್ದ. ಮೆಕ್ಕೆಜೋಳದ್ದು ಮಾತಾಡ್ತಾನಿವ, ಮೆಕ್ಕೆಜೋಳದಾಗಿ ರೈತರಿಗೋಸ್ಕರ ಅದು ಹೋರಾಟ ಆಗಿಲ್ಲ. ಅದು ಮೆಕ್ಕೆಜೋಳ ರೈತರಿಗೋಸ್ಕರ ಹೋರಾಟ ಅಲ್ಲ, ಬೆಂಬಲ ಬೆಲೆ ಕೊಟ್ಟಿವಲ್ಲ ನಾವು, ಮೊನ್ನೆ ದಾಳಿ ಸೂರ್ಯಪಾನಕ್ಕೆ ಕೊಟ್ಟಿವಿ, ಇದರಿಂದ ತೊರಗಿ ತೊಗರಿ ಕೊಟ್ಟಿದ್ವಿ. ಇವರು ಇವತ್ತು ರೈತರು ಏನು ಅತಿವೃಷ್ಟಿಯಾಗಿ ಏನು ವರುಣನ ಅಬ್ಬರದಿಂತ್ರ ಅನೇಕ ರೈತರು ಇವತ್ತು ತಮ್ಮ ಭೂ ಬೆಳೆಯನ್ನು ಹಾನಿ ಹಾನಿಯಾಗಿದ್ದಾವೆ, ಅವರಿಗೂ ಕೂಡ ಪರಿಹಾರವನ್ನು ಕೊಟ್ಟಿವಿ ಎರಡು ಸಾವಿರ ರೂಪಾಯಿ ಅಂತೆ. ಇವತ್ತು ಸುಮಾರು ಎರಡು ಸಾವಿರದ ಆರುನೂರು ಕೋಟಿ ರೂಪಾಯಿ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ರೈತರಿಗೆ ಪರಿಹಾರವನ್ನು ನೀಡಿವಿ. ರೈತರ ಪರವಾಗಿರುವಂತ ಸರ್ಕಾರ ನಮ್ಮದು, ಬಡವರ ಪರವಾಗಿರುವಂತ ಸರ್ಕಾರ, ಎಲ್ಲ ಜಾತಿ ಜನಾಂಗದ ಜೊತೆ ಇರುವಂತ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಇವತ್ತು ಎರಡೂವರೆ ವರ್ಷ ಯಶಸ್ವಿಯಾಗಿ ಇವತ್ತು ಐದು ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ಈ ರಾಜ್ಯದಲ್ಲಿ ಸುಮಾರು ಆರ್ನೂರು ಕೋಟಿ ಮಹಿಳೆಯರು ಉಚಿತ ಬಸ್ ಪ್ರಯಾಣ ಮಾಡೋ ಶಕ್ತಿ ಯೋಜನೆ ಇವತ್ತು ಯುವಕರಿಗೆ ಯುವ ನಿಧಿಯಲ್ಲಿ ಕೊಟ್ಟಿದ್ದೀವಿ, ಬಡವರಿಗೆ ಅನ್ನ ಭಾಗ್ಯ ಕೊಟ್ಟಿದ್ದೀವಿ, ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ನೇರವಾಗಿ ಅಕೌಂಟ್ಗೆ ಹೋಗ್ತಾ ಇದೆ, ಎರಡ್ನೂರು ಯೂನಿಟ್ ಕರೆಂಟ್ ಫ್ರೀ ಇದೆ. ಇವೆಲ್ಲ ಸಹಿಸಕ್ಕಾಗಲ್ಲ. ಇವ ಸಹಿಸಕ್ಕಾಗಲ್ಲ ಗೊತ್ತಿದ್ದ ಮುಚ್ಕೊಂಡು ಕೂತಿದ್ದ, ಯಾವಾಗ ಅವನ್ ಬುಡಕ್ಕ ಬಂತಲ್ಲ ಈಗ ಎಲ್ಲಿ ನನ್ನ ಟಿಕೆಟ್ ಹಾರಿಸ್ತಾರೋ ಅಂತ ಅನ್ನೋ ಒಂದು ಅಂಜಿಕೆಗೆ, ಭಯಕ್ಕೆ ಇದು ಒಂದು ಹೋರಾಟ ನೆಪ. ಅದು ಯಾರಿಗೆ? ವಿಜಯಾನಂದ ಕಾಶಪ್ಪನವ್ರು ಬೇಕ, ಮತ್ತೊಂದೇನಿಲ್ಲ. ನೋಡ್ರಿ ಅವ್ನ ಆಕ್ಷನ್, ಮೈಕ್ ನಿಂದ್ರವಲ್ದು, ಕಾಲ್ ನಿಂದ್ರವಲ್ದು, ಕೂಲ್ ನಿಂದ್ರವಲ್ದು, ನಾನು ಹಿಂಗ್ ಮಾಡ್ತಾನ, ಒಮ್ಮೆ ಹಿಂಗ್ ಮಾಡ್ತಾನ, ಒಮ್ಮೆ ಹಿಂಗ್ ನಾಟಕ ಆಡ್ತಾನ. ಸರಿಯಾಗಿ ನಿಂತು ಮಾತ್ರ ಕಲಿ ಫಸ್ಟ್, ಗಟ್ಟಿದ ನಿಂತದ ದಮ್ ಇರ್ಬೇಕು ಮಾತಿನಲ್ಲಿ. ಶಾಮನೆ ಹಂಗೆ ಆರಾಮ ಮಾಡದ, ಅಲ್ಲಿ ಮಾಡದ, ಇಲ್ಲಿ ಮಾಡದ, ಆ ಒಂದ್ ನಾಲ್ಕು ಕುಣ್ಣಿಗಳನ್ನ ಹಿಡ್ಕೊಂಡ್ ಬಂದಾನ. ಅವು ಕುಣ್ಣಿ, ಅವಕ್ಕೆ ಹಂಗೆ ಯಾಕಾದ್ರೆ ಸತೆ ಗೊತ್ತಿದ್ದಿಲ್ಲ. ಅದು ಒಂದು ಯಾವ್ದೋ ಕುಣ್ಣಿ ಮಾತಾಡ್ತದೆ, ನಾವೇನ್ ಕುಣ್ಣಿ ಅಲ್ಲ ಪನ್ನಿ ಅಲ್ಲ, ಅದೇನೋ ಆಸೆ ಇಟ್ಕೊಂಡು ಹೋಗೈತೆ ಅಲ್ಲಿ. ಇಲ್ಲಿ ನನ್ನ ಪಕ್ಷದಾಗ ಕರೆದು ಒಂದು ಸ್ಥಾನಮಾನ ಗೌರವ ಕೊಟ್ಟಿದ್ವಿ ಇವ್ರಿಗೆ ಎಲ್ಲರಿಗೂ. ಅಲ್ಲಿ ಹೋಗಿ ಅವು ಇನ್ನೊಂದು ಕಡೆ ಮಾತಾಡ್ಸ್ಯಾರ, ನಮ್ಮದೊಂದು ಉಚ್ಚನಾಯ ಐತದು, ಅದು ನಾ ಗರ್ಕ ನಾ ಘಾಟಕ, ಅದು ಅದು ಒಂದು ಉಚ್ಪ್ಯಾಲೆ, ಅದು ಅದ ನಾ ಗರ್ಕ ನಾ ಘಾಟಕ. ಅವು ವೀರೇಶ್ ಉಂಡೋಡಿ ಹಳನಿಲ್ಲ ಕಿರಿನೇ ಇಲ್ಲ. ಈಶ್ವರಪ್ಪನ ನಂಬಿ ಈಶ್ವರಪ್ಪನ ಹೋಗ್ಕೊಂತ ಹೋದ, ಇವ ದೊಡ್ಡವನ್ ಕೂಡ ಕೈ ಬಿಟ್ಟ. ಈಗ ಎಲ್ಲಿದ ನಾವು ಯಾವ ಪಕ್ಷ ತೆಗೆದ? ಸುಮ್ಮನೆ ಅಲ್ಲಿ ವೇದಿಕೆ ಸಿಕ್ಕತ್ತಂತ ಬಿಟ್ಟಿ ಭಾಷಣ ಮಾಡೋದು. ಲ್ಯಾಟ್ರಾಕ್ ಇದ್ನಂತ, ಲ್ಯಾಟ್ರೆ ಲ್ಯಾಟ್ರಾಕ್ ಇದ್ದಿದ್ದ ಜನರಿಗೆ ಕೇಳ, ಲ್ಯಾಟ್ರಾಕ್ ಇದ್ದೀನೋ ಏನ ಮೂವತ್ತು ಸಾವಿರ ಓಟು ಬಟನ್ ಒತ್ತ್ಯಾರು ಜನರಿಗೆ ಕೇಳು. ಸ್ವಲ್ಪ ವೀರೇಶ್ ಉಂಡೋಡಿ, ನೀನ್ ಏನಾರ ಹಾಕ್ತಾರ ಅಂತ ಮಾಡಿದ್ದೆ ನಾನು ಈ ತಾಲೂಕ್ನ್ಯಾಗ, ಆದ್ರೆ ನೀನು ಭವಿಷ್ಯ ಹಿಂಗಿತ್ತು ಅದನ್ನು ಹೇಳ್ತೀನಿ ನಾನು.
ನಿನಗೆ ಪಕ್ಷ ಇಲ್ಲ, ನಾಯಕ ಇಲ್ಲ. ಈ ನಾಯಕತ್ವ ಅಂತೂ ಒಪ್ಕೊಳ್ಳೋದಿಲ್ಲ ಅವ. ಈಶ್ವರಪ್ಪನ ನಾಯಕತ್ವ ಒಪ್ಕೊಂಡು ಹೋಗಿದ್ದ, ಈಶ್ವರಪ್ಪನ ಹೊರಗದನ ಪಕ್ಷದಿಂದ. ಇವಂಗೆ ಆ ಪಕ್ಷ ಮತ್ತೆ ಹೋಗಂತೇಳಿ ಈಶ್ವರಪ್ಪನಿಗೆ. ಮತ್ತೆ ಇಲ್ಲೇನು ಬಂದು ಇವ್ನು ದೊಡ್ಡ ಮೂಡ ನಿಂತ್ಕೊಂಡು ನಿಂತ್ಕೊಂಡು ಹಾರಾಡ್ತಿ. ನನಗೆ ಲ್ಯಾಟ್ರಿ ಲ್ಯಾಟ್ರಿ ಏನು? ನಾನು ಎರಡ್ ಸಾವಿರದ ಹದಿಮೂರಾಗ ಗೆದ್ದೀನಿ, ಲ್ಯಾಟ್ರಿ ಏನು? ಎರಡ್ ಸಾವಿರದ ಇಪ್ಪತ್ತ್ ಮೂರಾಗ ಗೆದ್ದೀನಿ, ಇದು ಲ್ಯಾಟ್ರಿ ಏನು? ಆ ಜನರಿಗೆ ಹತ್ರ ಹೋಗಿವ ನೀನೇನ್ ಮಾಡಿ ಗೊತ್ತಿಲ್ಲ ನನಗೆ ವೀರೇಶ್ ಉಂಡೋಡಿ. ಈ ಚುನಾವಣೆ ಪೂರ್ವದಲ್ಲಿ ಏನ್ ಮಾಡಿ, ಯಾರ್ಯಾರ ಜೊತೆ ಸಂಬಂಧ ಇಟ್ಕೊಂಡು ಯಾರ್ಯಾರ ಜೊತೆ ಮಾತಾಡಿ ಕೊಡ್ಲೇನು ಇತಿಹಾಸ ಕೊಡ್ಲಿ. ಬಾಯಿ ಐತಂತೇಳಿ ಎತ್ತಾಗರ ಬಿಡಬಾರ್ರಪ್ಪ. ನಿಮ್ಮ ಅಪ್ಪನಂಗೆ ಬಾಯಿ ನನಗೂ ಐತಿ. ಮಿಸ್ಟರ್ ದೊಡ್ಡನಗೌಡ, ಮಿಸ್ಟರ್ ಕುಣ್ಣಿಗಳ ಅಲ್ಲಿ ಮಾತಾಡಿದವ್ರು ಕೋಳಿ ಗೋಣಿಗಳು. ಒಂದ್ ದಿವಸ ಸರಿ ಬಂಡಿ ಮ್ಯಾಗ ಹತ್ತಿದ್ ನನ್ ಪುಣ್ಯಾತ್ಮ, ನೀನು ಬಂಡಿ ಮ್ಯಾಗ ಒಂದು ಪಟಕ ಸುತ್ತ ರೈತ ಅಂತೀವ, ರೈತ ಹೊಲಕ್ಕೆ ಹೋಗ್ಕನ. ಈಗ ಅದ ಗತಿ ಐತಿ, ಮತ್ತೇನೈತಿ? ಹೊಲಕ್ಕೆ ಹೋಗ್ಬಿಟ್ರೆ ಮತ್ತೇನೈತಿ? ಹಾ ಹಾ ಇಲ್ಲಿ ಬಾರಿ ಗಿಡ ಕಾಯ್ತಿದ್ದ ಈ ದಿವಸ ಹುಳ್ಳಳ್ಳ್ಯಾಗ. ಆ ಬಾರಿ ಗಿಡ ಕಾಯ್ಬಿಟ್ಟು ಓಡಿಸ್ಯಾರ ಅವರು. ಈಗ ಮತ್ತೆ ಲೆಕ್ಕ ಹಾಕಿ ಹೋಗ್ಬೇಕಲ್ಲ, ಎಲ್ಲಿ ಹೋಗ್ಬೇಕು? ಲೆಕ್ಕಳಾಗೆ ಈಗ ಜಮೀನು ಇರೋದು, ಮತ್ತೆ ಅಲ್ಲೇ ಹೋಗ್ಬೇಕಲ್ಲ ಹೊಲ ನೋಡ್ಕೊಳಕ್ಕೆ. ಮತ್ತೆ ನಾವು ಆ ರೈತರ ರೈತರ ಮಕ್ಕಳ ನಾವು, ನಮ್ಮ ಹೊಲ ಅದಾವು, ನಾವು ಮಾಡಿದ್ರೆ ಫಾರ್ಮ್ ಹೌಸ್ ಮಾಡಿದ ಜೀವನ. ಫಾರ್ಮ್ ಹೌಸ್ ಮುಂದೆ ಬಂದು ನನ್ನ ಕಾರ್ಯಕರ್ತರು ನಿಂದಿರ್ತಾರೋ ಏನು ಬಿಜೆಪಿ ಕಾರ್ಯಕರ್ತರು ನಿಂದಿರ್ತಾರೋ, ಮಂದಿಗೆ ಕಾಯಿಸ್ತಾನೇವ ಅಂತೇಳಿ ನಂದೇನು ವೈಯಕ್ತಿಕ ಮಾತಾಡ್ತೀವ? ನಿನ್ ಮನೆಯಾಗ ಏನೈತೆ ನೋಡ್ಕೋ ನಿಂದು, ಅದನ್ನ ಬಿಚ್ಚಿಡೋದು ಬೇಡ. ನಾನು ವೈಯಕ್ತಿಕವಾಗಿ ಯಾರ ಮನೆತನಕ್ಕೆ ಮಾತಾಡಕ್ ಹೋಗೋದಿಲ್ಲ, ಮನೆತನಕ್ಕೆ ಮಾತಾಡಬಾರ್ದು, ನಾನು ತಪ್ಪು ನಾನು ಹೇಳ್ತೀನಿ, ನನ್ನ ಮನಸ್ಸು ಹೇಳ್ತೀನಿ. ಅದು ನನ್ನ ಮನೆತನದ ಬಗ್ಗೆ, ನಾನು ಇರೋದ್ ಬಗ್ಗೆ, ನನ್ನ ಫಾರ್ಮ್ ಹೌಸ್ ಬಗ್ಗೆ ಇರೋದು ನಿನಗೇನು ಮಾತಾಡೋದು ಅವಶ್ಯಕತೆ? ನೀನು ಹೋಗಿ ನೀನು ಮುದುಗಲ ಬೀಳ್ತೀಯಲ್ಲ ದಿವಸ. ಅಪ್ಪ ಮಗ ಮುಕ್ಕೋರಿಲ್ಲ, ಮಂದಿ ಭೇಟಿಯಾಗ್ರಿ, ಮಂದಿ ಸಂಪರ್ಕದಾಗ ಹೋಗ್ರಿ, ರೈತರನ್ನ ಮಾತಾಡಿಸ್ರಿ, ಬಡಬಗ್ಗರಿಗೆ ಹಕ್ಕುಪತ್ರ ಕೊಟ್ಟೀನಿ, ಮನಿ ಕಟ್ಟಕತ್ತೀನಿ, ಹೋಗಿ ನೋಡು. ನೀನು ಎರಡ್ ಸಾವಿರದ ಹದಿನೆಂಟರಿಂದ ಏನ್ ಮಾಡಿದ್ವಿ? ಹಕ್ಕುಪತ್ರ ಇಟ್ಕೊಂಡು ಒಂದು ಮನಿ ಕಟ್ಟಲಿಲ್ಲ ತಾಲೂಕ್ನ್ಯಾಗ ಬಡ್ರಿಗೆ. ಹಾ ಇಡೀ ತಾಲೂಕ್ನ್ಯಾಗ ಈಗ ಮೂರುವರೆ ಸಾವಿರ ಮನಿ ಕಟ್ಟಾಕತ್ತೀನಿ, ಮೂರುವರೆ ಸಾವಿರ ಇಳಕಲ್ಲು ಹುಣಗುಂದ್ ಗ್ರಾಮೀಣ ಒಳಗೊಂಡು. ಹಾ ಇದು ಆಡಳಿತ. ಒಂದರ ಬೆಂಬಲ ಬೆಲೆ ಕೊಟ್ರ ರೈತರಿಗೆ ಇವರು. ಇವ್ರ ಸರ್ಕಾರ ಇತ್ತಲ್ಲ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೆ, ಅದು ನಿಚ್ಚಳ ಬಹುಮತ ಸರ್ಕಾರ ಅಲ್ಲ ಬಿಜೆಪಿ. ಈ ರಾಜ್ಯದಾಗ ಎಂದೆಂದೂ ಅವರು ನಿಚ್ಚಳ ಬಹುಮತ ಹೊಂದುವುದೇ ಇಲ್ಲ. ಭವಿಷ್ಯ ಬರೆದ್ಬಿಟ್ಟು ನಾನು ಇಪ್ಪತ್ ಇದು ಏನು ಹಿಂಬಾಗ್ಲಿಂತ್ರ ಆದಂತ ಯಡಿಯೂರಪ್ಪ, ಬೊಮ್ಮಾಯಿ, ಏನ ಇನ್ನ ಇಪ್ಪತ್ತೆಂಟಕ್ಕೆ ಬರುತ್ತೆ ಮೂವತ್ತ್ ಮೂರರ ಮಠ ಈ ರಾಜ್ಯದಲ್ಲಿ ನಾನು ಗ್ಯಾರಂಟಿ ಕೊಡ್ತೀನಿ, ಭಾರತೀಯ ಜನತಾ ಪಕ್ಷ ಇಲ್ಲಿ ನೇರವಾಗಿ ವಿಧಾನಸೌಧ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಮತ ಕುತಂತ್ರ ರಾಜಕಾರಣ ಮಾಡ್ಬೇಕು. E D, C B I ಐತಲ್ಲ, ಹೈಕಮಾಂಡ್ ಡಬಲ್ ಇಂಜನ್ ಮಾಡಿದ್ದೇನು? E D C B I ಬರ್ರಿ, E D C B I ದಮ್ ಇದ್ರ ಕರ್ಕೊಂಬರ್ ನನ್ನ ಮನೆಗೆ ತೋರಿಸ್ತೀನಿ. ಯಾರು ಭ್ರಷ್ಟಾಚಾರ ಮಾಡ್ರಿ ಇವ್ನ ಮನೆಗೆ ರೆಡಿ ಮಾಡಂತೇಳಿ ಫಸ್ಟ್. ಇವ ಎಷ್ಟು ಭ್ರಷ್ಟಾಚಾರ ಮಾಡಿ ದುಡ್ಡು ಎಷ್ಟೆಷ್ಟು ಮಾಡ್ಯಾನ, ಎಷ್ಟೆಷ್ಟು ಉಸ್ಕಿನ ಪಾಯಿಂಟ್ನ್ಯಾಗ ಎಷ್ಟೆಷ್ಟು ಪರ್ಸೆಂಟ್ ಇಟ್ಟು ಅವನ ಮಗ ಆ ಕಂಟಿ ಸರ್ಕಲ್ನ್ಯಾಗ ಯಾರ ಅಂಗಡಿಯಾಗ ವಸೂಲು ಮಾಡ್ತಿದ್ದ, ಮತ್ತು ಎ ಬಿ ಎಂ ಸಿಯಾಗ ಯಾರ ಅಂಗಡಿಯಾಗ ಇವರು ದುಡ್ಡು ಇಸ್ಕೊಂತಿದ್ರು, ಅದು ಹೋಗಿ ದೊಡ್ಡ ಮನೆಗೆ ಮನೆಗೆ ಹೋಗ್ತಿತ್ತು. ಕೊಡ್ತೀನಿ, ಎಷ್ಟು ಭ್ರಷ್ಟಾಚಾರ ಮಾಡಿ, ಎಷ್ಟು ಆಸ್ತಿ ಹಿಡಿದಿ, ಎಷ್ಟು ಕ್ವಾರಿ ಹಿಡಿದಿ, ನೀನೇನು ಗೊತ್ತಿಲ್ಲ ನನಗೆ.
ಎಲ್ಲಿಂದ ಬಂತು ನಿನಗೆ? ನೀ ಬಾರಿ ಗಿಡ ಕಾಯಕ್ ಬಂದವ ನಮ್ಮ ತಾಲೂಕಕ್ಕ. ನೀನ್ ಇವತ್ತು ಇಷ್ಟೆಲ್ಲ ಮಾಡ್ಬೇಕಂತ ಕಾರಣ ಏನು? ದಮ್ ಐತಂತ, ನಾನಿದ್ದೀನಿ ಅಂತ. ಇಷ್ಟು ದಿವ್ಸ ಮಕ್ಕೊಂಡಿದ್ದೇನ, ಸತ್ತಿದ್ದೇನು? ಇಷ್ಟು ದಿವ್ಸ ಜನ ನೀನು ಅದಿ ಅಂತ ಗೊತ್ತಿದ್ದಿಲ್ಲ, ನಾನಿದ್ದೀನಿ ನಿಮ್ಮ ಜೊತೆಗೆ ಅಂತ. ಮತ್ತದರ ವೀರಾವೇಶ, ಯಾವ ವೇಷ, ಆ ನಾನಿದ್ದೀನಿ ಅಂತ ಅಂಜು ಮಾಡ್ರಿ ಅಂತ. ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ. ನಾವು ಪಕ್ಷ ಭೇದ ಮಾ ಮರೆತು ಒಬ್ಬ ಶಾಸಕನಾಗಿ ನನ್ನ ಕರ್ತವ್ಯ ಅದು, ಒಬ್ಬ ಶಾಸಕನ ಕರ್ತವ್ಯ. ಒಬ್ಬ ಶಾಸಕನಾದವನು, ಜನಪ್ರತಿನಿಧಿ ಆದವನು ಪಕ್ಷ ಭೇದ ಮಾಡಬಾರ್ದು. ನೀನು ಚುನಾಯಿತ ಆದ್ಮೇಲೆ ನೀವು ಒಂದು ಪಕ್ಷದಿಂದ ಗೆದ್ದಿರ್ಬೋದು, ಆದ್ರೆ ಪಕ್ಷ ಭೇದ ನಾನು ಮಾಡಿಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷದವ್ರು ಸಾಕಷ್ಟು ಜನ ಬರ್ತಾರೆ ನನ್ನ ಮನೆಗೆ, ಬಂದಾರ, ನನ್ನ ಸಂಪರ್ಕದಾಗದಾರ. ಇವಾಗೇನು ಗೊತ್ತಾಗ ಒಬ್ರು ಸಂಪರ್ಕದಾಗ ಇವ ಇಲ್ಲ, ನಾನದೀನಿ ಅವ್ರು ಸ ಅವ್ರ ಪಾರ್ಟಿಯವ್ರ ಸಂಪರ್ಕದಾಗ. ಪಾಪ ಬಂದು ಕೆಲಸ ಮಾಡ್ಕೊಂಡು ಹೋಗ್ತು. ಬಂದಾಗ ನನ್ನ ಕರ್ತವ್ಯ, ನಾನು ಜನಪ್ರತಿನಿಧಿ ಶಾಸಕ, ನನ್ನ ಕರ್ತವ್ಯ ಮಾಡಿದ್ದೀನಿ. ನಿನ್ನಂಗ ದ್ವೇಷದ ರಾಜಕೀಯ ಮಾಡಿ ಕೇಸ್ ಹಾಕ್ಸಕತ್ತಾರಂತ, ಅಟ್ರಾಸಿಟಿ ಕೇಸ್. ಅಲ್ಲಿ ಹೋದ ಕಂಟಿ ಸರ್ಕಲ್ನಾಗ ನಾವು ಸರ್ವಧರ್ಮ ಸಮ್ಮೇಳನ ಮಾಡಬೇಕು ಅಂತೇಳಿ ಎಲ್ಲಾ ಗುರುಗಳನ್ನ, ಸಮುದಾಯದ ಗುರುಗಳನ್ನ ಕರೆದಾಗ ನನ್ನ ಕೊಟ್ಟಂತ ಪರ್ಮಿಷನ್ ಅನ್ನು ರದ್ದು ಮಾಡಿಸಿದಲ್ಲಪ್ಪ ತಹಸೀಲ್ದಾರ್ ಕಡೆ ಕೊಟ್ಟು ಒಬ್ಬ ತಲಾಟಿ ಕಡೆ ನನ್ನ ಮ್ಯಾಗ ಕೇಸ್ ಮಾಡಿಸಿದಲ್ಲಪ್ಪ, ಇದು ಕೇಸಲ್ಲ. ನನ್ನ ಮ್ಯಾಗ ಒಂಬತ್ತು ಕೇಸ್ ಮಾಡಿದ್ರಲ್ಲಪ್ಪ, ಇದು ಕೇಸಲ್ಲ. ಮತ್ತೆ ಈಗ ಅಟ್ರಾಸಿಟಿ ಮಾಡಕತ್ತಾರ. ಇವನು ಏನಂತಂದ್ರೆ ಅಟ್ರಾಸಿಟಿ. ಬರೀ ಕೇಸ್ ಗೀಸ್ ಮಾಡಿ ನಾನು ಯಾರಿಗೂ ಹೆದರಿಸುವಂತ ಮನುಷ್ಯ ಅಲ್ಲ. ನೇರ ನೇರ ಡೈರೆಕ್ಟ್ ಒನ್ ಟು ಒನ್, ನಿನಗೆ ಮುಖ ತಾಕತ್ತು ದಮ್ಮು ಇದ್ರ ಒನ್ ಟು ಒನ್ ಕ್ರೀಡಾಂಗಣಕ್ಕೆ ಬಂದ್ರೆ ವೀರಮಣಿ ಕ್ರೀಡಾಂಗಣ ನಿಂದಿರ್ತೀನಿ, ಬಾ, ನಿನ್ನ ಶಕ್ತಿ ಪ್ರದರ್ಶನ ಎಷ್ಟೈತಿ ತಾಲೂಕಿನಾಗ ತೋರ್ಸು, ನಾನು ತೋರಿಸ್ತೀನಿ ನಿನ್ ಗಣ ಮಗನ. ಎಲ್ಲೋ ಬಗ್ಲಾಗಿಂತ ಸೀರೆ ಇಟ್ಕೊಂಡು ಬಂದು ಇಲ್ಲಿ ನನ್ನ ತಾಲೂಕ್ನಾಗ ನನಗ ದಮ್ ಕೊಟ್ರ ಕೇಳ್ತೀನಿ ಅಂತ ತಿಳ್ಕೊಂಡಿಯಾ? ಆ ಏನೋ ಒಂದು ಪ್ರತಿಭಟನೆ ಮಾಡಿ ರೈತರಿಗೋಸ್ಕರದ ಹೆಸರಿನ್ಯಾಗ ನಾನು ಹಲಕಟ್ಟ ಬೇಯಕ್ಕೆ ನಾಲ್ಕು ಮಂದಿ ಕುಣ್ಣಿಗಳನ್ನ ಬಿಟ್ಟು ಬೇಯಿಸಿದ್ರೆ ಬಗ್ತಾನ ಅಂತ ತಿಳ್ಕೊಂಡು ನಿಮ್ಮ ಅಪ್ಪ ಆಣೆಗೂ ಬಗ್ಗಾಗಿಲ್ಲ. ಇನ್ನು ಇದು ಈ ಕಪ್ಪಕ್ಕೆ ಹೋಗತ್ತೆ ಮತ್ ಮಾತಾಡಿದ್ರ ಅಷ್ಟ. ಗೌರವದಿಂದ ಹೇಳ್ತಾ ಇದ್ದೀನಿ, ಗೌರವದಿಂದ ಇರಾಕಲಿ, ಗೌರವ ಕೊಟ್ಟು ಗೌರವ ತಗೋ. ಬಾಯ್ ಬಿಟ್ಟು ನಾನು ಹೇಳ್ಬಿಟ್ಟಿನಿ, ಈ ಸಾರಿ ಬೇರೆನೇ ಮಾಡು, ಬೇರೆನೇ ಆಗ ಯಾವ ಕುಣ್ಣಿಗಳು ಮಾತಾಡೋ ನನಗೆ ಗೊತ್ತೈತಿ. ಈ ಕುಣ್ಣಿಗಳು ಹುಷಾರಾಗಿರ್ರಿ, ನೀವು ಎಚ್ಚರದಿಂದ ಇರ್ರಿ. ನಾವು ಯಾರ ತಂಟೆಗೂ ಹೋಗೋರಲ್ಲ, ನಮ್ಮ ತಂಟೆಗೆ ಬಂದ್ರೆ ಬಿಟ್ರೆ ಬೆಟ್ರ ಅವ್ರ ಅಪ್ರಾಣಿ ಆಗಿತ್ತು ನಾನು. ಇದು ನನ್ನ ಮನಸ್ಥಿತಿ. ಅದಕ್ಕೆ ಮಾಧ್ಯಮದವ್ರಿಗೆ ವಿನಂತಿ ಮಾಡ್ಕೋತೀನಿ, ಯಾರನ್ನೋ ಓಲೈಸಿ ಯಾರನ್ನೋ ಹೊಗಳಿಕೆ ಪಡೆಯೋದಕ್ಕೆ ನಿಮಗೆ ಪ್ರೀತಿ ವಿಶ್ವಾಸ ಇದ್ರೆ ಅವ್ರ ಮನೆಗೆ ಹೋಗಿ ಊಟ ಮಾಡ್ಬಿಡ್ರಿ. ಆದ್ರೆ ನಿಮಗೆ ಉದ್ಯೋಗ, ನಿಮ್ಮ ಏನು ಏನ್ ಹೇಳ್ತಾರ್ರಿ, ನಿಮ್ಮ ಪ್ರೊಫೆಷನ್, ಆ ವೃತ್ತಿಯಲ್ಲಿ, ನನ್ನ ವೃತ್ತಿಯಲ್ಲಿ ನಾನು ಮೋಸ ಮಾಡಬಾರ್ದು, ನಿಮ್ಮ ವೃತ್ತಿಯಲ್ಲಿ ನೀವು ಮೋಸ ಮಾಡಬಾರ್ದು. ನನ್ನ ವಿನಂತಿ. ಧನ್ಯವಾದಗಳು.
ಇಲ್ಲಿ ತಂದಿರ್ತಕ್ಕಂಥ ಎಲ್ಲ ಯೋಜನೆಗಳನ್ನು ಇವರು ಉದ್ಘಾಟನೆ ಮಾಡಕತ್ತಾರ. ಮತ್ತು ಮೊನ್ನೆ ಹದಿನೇಳು ಕೋಟಿ ರೂಪಾಯಿದ್ದು ಅಂಬೇಡ್ಕರ್ ಭವನವನ್ನ ನೀವು ಊರ ಹೊರಗೆ ಐತಿ, ಐಸೋಲೇಟೆಡ್ ಏರಿಯಾ ಐತಿ, ನಾವು ಉದ್ಘಾಟನೆ ಮಾಡಲ್ಲ ಅಂತ ನೀವು ವಾಪಸ್ ಬಂದ್ರಿ. ಅದಕ್ಕೆ ಅವ್ರು ಏನ್ ಹೇಳ್ತಾರ, ಅಮ್ಮ ಇಂಥ ಭವನಗಳು ಇರೋದು ಮತ್ತೆ ಏನಪ್ಪ ಅಂದ್ರೆ ಇಂಥ ವಸತಿ ನಿಲಯಗಳು ಇರೋದು ಊರ ಹೊರಗ.
ಯಾಕೆ ಊರೊಳಗೆ ಇಂಡಸ್ಟ್ರಿ ಎಷ್ಟು ಉದಾಹರಣೆ ತೋರಿಸ್ಲಿ, ಎಷ್ಟು ಉದಾಹರಣೆಗಳನ್ನು ಕೊಡ್ಲಿ? ಅದ್ರ ಬಡ ಮಕ್ಕಳು ಅಂಬೇಡ್ಕರ್ ಅಂತಂದ ಅವ್ರ ಊರೊಳಗೆ ಇರ್ಬೇಕಂತ ಐತೆ ನಿಯಮ? ಏನ್ ಕಾನೂನು ಮಾಡ್ಯಾರ? ಆ ಅದು ಯಾರ ಲೇಔಟು ಅದನ್ನ ಕೊಡ್ಲೆ? ಯಾರ ಅದ್ರ ಬಗ್ಗೆ ಲೇಔಟ್ ಮಾಡ್ಯಾರ, ಅವ್ರ ಲೇಔಟಿಗೆ ಅನುಕೂಲ ಆಗ್ಲಿ ಅಂತ ಇದು ಇದು ವಸತಿ ಸಾಲಿ ಒಂಬತ್ತು ಎಕರೆ ಖರೀದಿ ಮಾಡ್ಯಾರ. ಆ ರೈತನಿಗೆ ಎಷ್ಟು ದುಡ್ಡು ಕೊಟ್ರ? ಹದಿನಾರು ಹದಿನಾರು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಎಕರೆಗೆ ಅಂತ ಖರೀದಿ ಮಾಡ್ಯಾರ ಸರ್ಕಾರದ್ದು. ಇದನ್ನ ತೆಗ್ಸಕ್ ಬರ್ದೀನಿ ನಾನು ಆಗಲೇ ಸರ್ಕಾರಕ್ಕೆ, ಇದು ತನಿಖೆ ಆಗ್ಬೇಕಂತ. ಯಾಕಂದ್ರೆ ಅಲ್ಲಿ ಯಾವನಿಗೋ ಒಬ್ಬನಿಗೆ ಇವನ್ ಕಾರ್ಯಕರ್ತ ಒಬ್ಬ ದೊಡ್ಡ ಲೋಫರ್ ಹಪ್ತಾ ವಸೂಲಿ ಮಾಡೋ ನನ್ನ ಮಗ ಅವ ಆ ಊರಾಗ, ಅವನಿಗೆ ಅನುಕೂಲ ಆಗ್ಬೇಕು, ಅವ ಲೇಔಟ್ ಮಾಡ್ಯಾರ ಅಂತೇಳಿ ಈ ಅಂಬೇಡ್ಕರ್ ವಸತಿ ಸಾಲಿ ಉದ್ದೇಶಪೂರ್ವಕವಾಗಿ ಅಲ್ಲಿ ಒಂದು ಒಂಬತ್ತು ಎಕರೆ ಖರೀದಿ ಮಾಡ್ಯಾರ. ಯಾಕ ಸರ್ಕಾರಿ ಜಮೀನು ಇದ್ದಿದ್ದಿಲ್ಲ ನಮ್ಮ ತಾಲೂಕ್ನಾಗ? ಇಲ್ಕಲ್ಲಾಗ ತೋರಿಸ್ಲ ಕೊಡ್ಲ? ಸರ್ಕಾರಿ ಜಮೀನಿದ್ದಾಗ ಯಾಕೆ ಖರೀದಿ ಮಾಡುವಂತ ಅವಶ್ಯಕತೆ? ಪ್ರಶ್ನೆ ಇತ್ತು. ಸರ್ಕಾರಿ ಉದ್ದೇಶಕ್ಕಾಗಿ, ಸರ್ಕಾರಿ ಕಟ್ಟಡಕ್ಕಾಗಿ ಇವತ್ತು ಸರ್ಕಾರಿ ಜಮೀನು ಐತೆ ನಮ್ಮ, ಮತ್ತೆ ಯಾಕಂದ್ರೆ ದುಡ್ಡು ಕೊಟ್ಟು ಸರ್ಕಾರದ ದುಡ್ಡನ್ನು ನಷ್ಟ ಮಾಡುವಂಥದ್ದು, ಖರೀದಿ ಮಾಡುವಂಥದ್ದು ಒಂಬತ್ತು ಎಕರೆ ಏನು ಅವಶ್ಯಕತೆ ಇತ್ತು ಇವರಿಗೆ? ಸರ್ಕಾರಿ ಜಮೀನು ಇತ್ತು ನಾ ಕೊಡ್ತೀನಿ, ನಿಮ್ ತನಿಖೆ ಮಾಡಿಸ್ತೀನಿ, ಹುಡುಕಲ್ಲ. ಆ ಇವ್ರು ಮಾಡಿದ್ರು ಕುರಿ ಸಡ್ನ್ಯಾಗ ಹೋಗಿ ಪಾಪ ಅಂಬೇಡ್ಕರ ವಸತಿ ಸಾಲಿ ಮಕ್ಕಳನ್ನ ಹಾಕಿದ್ರಲ್ಲ, ಹೋಗಿ ನೋಡ್ಬರ್ರಿ ಸ್ವಲ್ಪ ಮಾಧ್ಯಮದವ್ರು ಹೆಂಗದ್ರ ಅವ್ರು, ಅವ್ರ ಪರಿಸ್ಥಿತಿ ಏನೈತಿ. ನಾನು ಸುರಕ್ಷಿತವಾದ ಜೋಶಿಗಲ್ಲಿಯಲ್ಲಿ ನಾನಿರು ವಾಸ ಮಾಡುವಂತ ಇಂಥ ಒಂದು ಒಳ್ಳೆ ಒಂದು ಕಾಲನಿಯಲ್ಲಿ ಒಂದು ಕಟ್ಟಡವನ್ನು ಕೊಟ್ಟು ಪ್ರಾರಂಭ ಮಾಡಿದ್ದೆ ಎರಡ್ ಸಾವಿರದ ಹದಿನೇಳರಾಗ. ನಾನು ತಂದಿದ್ದು ನಾನು ಸ್ಯಾಂಕ್ಷನ್ ಮಾಡಿಸ್ಕೊಂಡು, ಮತ್ತೆ ಈ ಕಟ್ಟಡಕ್ಕೆ ಇವಾಗ ಸ್ಯಾಂಕ್ಷನ್ ಮಾಡಿಸಿದ್ ನಾನು ಹದಿನೆಂಟರಿಂದ ಇಪ್ಪತ್ತ್ ಮೂರು ಮಠ ಇದ್ದಲ್ಲಪ್ಪ, ಯಾಕೊಂದು ವಸತಿ ಸಾಲಿಗೆ ಅನುದಾನ ಬಿಡುಗಡೆ ಮಾಡಿಸ್ತಿಲ್ಲ? ನಾನು ಬಂದ್ಮ್ಯಾಗ ಯಾಕೆ ಎಚ್ ಸಿ ಮಾದೇವಪ್ಪನವರು ಇವತ್ತು ವಿನಂತಿ ಮಾಡಿಕೊಂಡು ಇವತ್ತು ಬಿಡುಗಡೆ ಮಾಡಿಸ್ಕೊಂಡು ಪಾಪ ಮಕ್ಕಳು ಕುರಿ ಸಡ್ನ್ಯಾಗ ಓದ್ತಾವು, ಅವ್ರಿಗೆ ಒಂದು ಒಳ್ಳೆ ಕಟ್ಟಡ ಬೇಕು ಸುರಕ್ಷಿತವಾದ, ಹದಿನೇಳು ಕೋಟಿ ರೂಪಾಯಿ ನಾನು ಬಿಡಿಸಿ ಬಿಡುಗಡೆ ಮಾಡಿಸ್ಕೊಂಡ್ ಬಂದಿದ್ದೀನಿ. ಇವನ್ ತಂದಿದ್ದ, ಇವ್ರು ಮಾಡಿದ್ದು ಭ್ರಷ್ಟಾಚಾರ ಅಲ್ಲ ಅದು. ಹದಿನಾರು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಎಕರೆ ರೈತನಿಗೆ ಎಷ್ಟು ಕೊಟ್ರೆ ನಾಳೆ ಬರುತ್ತೆ ಹೊರಗೆ. ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಎಷ್ಟಾಗೈತೆ ನೋಡ್ತಾರೆ. ಆ ಸರ್ಕಾರ ಖರ್ಚು ಅಲ್ಲಿ ಬೊಕ್ಕಸದ ನಷ್ಟ ಆಗಿಲ್ಲ ಈಗ, ಸರ್ಕಾರದಂದ್ರೆ ನಮ್ದಲ್ಲ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳಿ. ಆ ಐತೆ ನೀವು ದೇವ್ರ ಕೆಲಸ. ಒಂದ್ ದಿವಸ ಆ ನಿಟ್ಟಿನಾಗ ನಡ್ಕೊಂಡ ನೀವು ಹದಿನೆಂಟು ಮಂದಿ ಎಮ್ ಎಲ್ ಎ ಇಟ್ಕೊಂಡು ಹದಿನೆಂಟು ಮಂದಿ ಹೆಂಗ್ ಹೇಳ್ತಾರೆ ಹಂಗ್ ಕೊಡೋದಾನ ಈ ತಾಲೂಕ್ನಾಗ. ಅದಕ್ಕೆ ಕುಂದ್ರಿಸ್ಯಾರ ಮನ್ಯಾಗ ಇನ್ನ ಹಾರಾಡ ಆ ಅರುಮರು ಆಗಿಲ್ಲ ಅಂತ ಇನ್ನೇನು ಅರುಮರು ಬಿಟ್ಟು ಸೀದಾ ನಿಂದ್ರ ಮಾತಾಡಕಂತ ಹೇಳ್ರಿ ಅವ್ರು. ಫಸ್ಟ್ ಈ ಫೋನ್ ಇಟ್ಟರು, ಹಿಂಗ್ ಡ್ಯಾನ್ಸ್ ಮಾಡಿದೆ, ಹಿಂಗ್ ಡ್ಯಾನ್ಸ್ ಮಾಡಿದೆ, ಆ ಎದಕ್ ಮಾಡ್ತಾನೆ ಡ್ಯಾನ್ಸ್? ಅದರ ಅಸ್ಮಿತೆ ಇಲ್ಲ ಅಲ್ಲ ಅವ್ನ ದೇಹದೊಳಗೆ ಶಕ್ತಿ ಇಲ್ಲ ಅಂತ. ಹತಾಶರಾದವ್ರು ಮಾಡ್ತಾರಲ್ಲ, ಹತಾಶೆ ಆದವ್ರು ಯಾರು ಏನ್ ಮಾಡ್ತಾರೆ ಹೇಳ್ರಿ? ಹೆಂಗ ಆಡ್ತಾರೆ? ಹುಚ್ಚರಾಯಿ ಕಡವ್ರು ವಿಚಾರ ಆಡ್ತಾರೆ. ಅದಕ್ಕೆ ಅವ ಹತಾಶೆ, ಅವ್ನು ಕುರ್ಚಿನ ಪರ್ಮನೆಂಟ್ ಹೋಗುತ್ತೀಗ. ಇನ್ನೇನು ಹಠ ಲೆಕ್ಕೆಳಗೆ ಮಾಜಿಯಾಗಿ ಊರಿಗೆ ಸೀದಾ ಶಿಫ್ಟ್ ಆಗ್ಬೇಕಂತ. ಆ ಅದು ಅವ್ರ ಮಗನ್ಗ ಅವ್ರ ಏಜೆಂಟ್ರ ಏನ್ ಹದಿನೆಂಟು ಮಂದಿ ಇದ್ರಲ್ಲ, ಅವ್ರಿಗೆ ಆಟ ಗೊತ್ತಿವೆಲ್ಲ, ನಮಗ ಅವೆಲ್ಲ ಗೊತ್ತಿಲ್ಲ. ಇಲ್ಲಿ only one and only Vijayananda Kashappanavar ಒಬ್ಬನೇ ಎಂ ಎಲ್ ಎ, ಹದಿನೆಂಟು ಮಂದಿ ಎಂ ಎಲ್ ಎ ಇಲ್ಲ, ನನ್ನ ಅರ್ಥ ಡಿಪಾರ್ಟ್ಮೆಂಟ್ ಇಲ್ಲ. ಅದನ್ನ ರುಜು ಪಡಿಸಂತೇಳ ಅವ ಹೇಳ್ದಂಗೆ ನಾ ಕೇಳ್ತೀನಿ. ಒಂದು ರುಜು ಪಡಿಸ್ಬೇಕು. ಇಲ್ಲ ಇವನು ನಾನು ಪ್ರೂಫ್ ಕೊಡ್ತೀನಿ ಅಂತ ರೆಡಿ ಆಗಿಲ್ಲ ಇವತ್ತ. ಇವ ಎಲ್ಲೆಲ್ಲಿ ಕುತ್ಕೊಂಡು ಎಷ್ಟು ಪರ್ಸೆಂಟು, ಯಾವ್ಯಾವ ಪಾಯಿಂಟ್ನ್ಯಾಗ ಯಾರ್ಯಾರು ಎಲ್ಲೆಲ್ಲಿ ತಂದು ಕೊಟ್ಟು ಹೋಗ್ಯಾರ, ವಿತ್ ದಾಖಲೆ ಕೊಡ್ತೀನಿ.
ಅವ್ರ ಹೆಸರ ಕೊಡ್ತೀವಲ್ರಿ ನಾವು, ಯಾರು ಇದನ್ನ ಮಾಡ್ರಿ.
ಇದು ಸುಳ್ಳು ಮಾತಾಡ್ತಾ ಇಲ್ಲ, ಕರ್ರಿ ಕುಂದ್ರಸ್ಬೇಕಾರೆ ಅವ್ರೊಂದ್ ಕಡೆ ನಾನು ಒಂದ್ ಕಡೆ ದಾಖಲೆ ತಗೊಂಡ್ ಬಾ.
ಇನ್ನೊಂದು ಆರೋಪ ಮಾಡ್ರಿ ಸರ್, ರಿಜಿಸ್ಟರ್ ಆಫೀಸ್ ಒಳಗೆ ಇಲ್ಲಿ ಡಬಲ್ ರೇಟ್ ಅಂತ ಗುಳೇದಗುಡ್ಡದಾಗ ಸಿಂಗಲ್ ರೇಟ್ ಅಂತ ಅವ್ರಿಗೆ ನಾವು ಧಮಕಿ ಹಾಕ್ತಾರೆ ಅಂತಂದು.
ನೋಡ್ರಿ, ಯಾವುದೇ ಆರೋಪ ಮಾಡೋಕ್ಕಿಂತ ಮುನ್ನೆ ಮುಂಚೆ ನಾನು ಮಾತಾಡಿದ್ದಾಗ್ಲಿ, ನಾನು ಹೇಳಿಕೆ ಕೊಟ್ಟಿದ್ದಾಗ್ಲಿ, ಅಥವಾ ನನ್ನ ಪರವಾಗಿ ಯಾರಾದರೂ ಅಲ್ಲಿ ಮಾಡಿದ್ದಾದ್ರೆ ಇವ್ರು ರುಜು ಪಡಿಸ್ಬೇಕು. ಸುಮ್ಮನೆ ವಿನಾಕಾರಣ ಆರೋಪ ಆರೋಪ ನೂರಾಗ್ತಾವ್ರಿ. ಹಾ, ಏನು ಒಬ್ಬ ಕೊಲೆ ಮಾಡೋಣ ಅಂತೇಳಿ ಈಗ ಆರೋಪ ಮಾಡಿದ ತಕ್ಷಣ ಅವ್ನು ಕೆಲ್ಸಕ್ಕೆ ಸೇರಿಸ್ಬಿಡ್ತೀರಿ ನೀವು? ಸೇರಿಸ್ಬಿಡ್ತೀರಿ? ಎಲ್ಲ ಕಾನೂನು ಐತೇನೆ? ನಮ್ಮ ಸಂವಿಧಾನ ಏನ್ ಹೇಳುತ್ತೆ ಅದೇ ಮಾಡಿ ಒಪ್ಕೋಬೇಕಲ್ಲ ನಾವು ಜನರು, ಎಲ್ಲಾ ಪ್ರಜೆಗಳು ಅದನ್ನ ಒಪ್ಕೊಳಕ್ ಕಲಿ ಅಂತ ಹೇಳ್ರಿ ಅವನಿಗೆ. ನಾನು ವಿತ್ ಪ್ರೂಫ್ ಬರ್ತೀನಿಲ್ಲ, ಅದಕ್ಕೆ ಹೇಳ್ತಿ ಏನ್ ಹೇಳ್ತಾನೆ ಕೇಳ್ರಿ ಅವನಿಗೆ ಮೊದ್ಲೇ. ಅದ್ ಕೇಳ್ರಿ, ಇಲ್ಲಾಂದ್ರೆ ನನ್ ಪ್ರೂಫ್ ಬಾ ವಿತ್ ದಾಖಲೆ. ನಾನು ಯಾರು ಮಾತಾಡ್ಸೀನಿ, ಯಾರ ಕಡೆ ಮಾತಾಡ್ಸೀನಿ, ಎಲ್ಲಿ ವಸೂಲಿ ಮಾಡೀನಿ, ಯಾರು ನಮ್ಮ ಏಜೆಂಟ್ ಇದ್ದ, ಇವ್ರ ಏಜೆಂಟ್ ಯಾರಿದ್ರು, ಎಲ್ಲೆಲ್ಲಿ ಇಸ್ಕೊಂಡ್ರ ನಾ ಕೊಡ್ತೀನಿ. ಅವ್ರ ಕಡೆ ತಾಕತ್ತು ದಮ್ಮಿದ್ರೆ ತಗೊಂಬ. ಅಲ್ಲಿ ಆಡಳಿತ ಸ್ಥಳೀಯ ಆಡಳಿತ, ಅದು ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್ ಇರ್ಬೋದು, ಪುರಸಭೆಯವರು ಪುರಸಭೆ ಇರ್ಬೋದು, ನಗರಸಭೆ ನಗರಸಭೆ ಇರ್ಬೋದು. ಇವತ್ತು ಶಾಸಕನ ಕರ್ತವ್ಯ ಇಲ್ಲಿ ಅನಾವಶ್ಯಕವಾಗಿ ಜನರಿಗೆ ಗೊಂದಲ ಮಾಡುವಂಥದ್ದು ಆಗ್ಬಾರ್ದು. ಇದು ಜನರ ಪಾಪ ಒಂದು ಒಳ್ಳೆ ಏರಿಯಾ ಐತಿ, ಅಲ್ಲಿ ಸೈಟ್ ತಗೊಂತಾರ, ಆ ಸೈಟ್ಗೆ ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥದ್ದು ಜವಾಬ್ದಾರಿ ಯಾರು? ಅವ್ರು ಯಾರು ಲೇಔಟ್ ಮಾಡಿರ್ತಾರ ಮಾಲಕರು, ಅವರು ರಸ್ತಾ ಕೊಡ್ಬೇಕು, ಕುಡಿ ನೀರು ಕೊಡ್ಬೇಕು, ಬೀದಿ ದೀಪ ಕೊಡ್ಬೇಕು, ಚರಂಡಿ ಮಾಡ್ಬೇಕು. ಈ ನಿಯಮಗಳನ್ನ ಉಲ್ಲಂಘನೆ ಮಾಡಲ್ಲಪ್ಪ. ಅದಕ್ಕ ಅವ್ರ ಪರವಾಗಿ ನಿಂತಿವ ರಿಯಲ್ ಎಸ್ಟೇಟ್ ಒಬ್ಬ ಪರವಾಗಿ ನಿಂತು ಇವತ್ತು ಅಲ್ಲಿ ಹೋಗಿ ಹದಿನಾರು ಎಕರೆ ಹಿಡ್ದಾನ, ಹತ್ತು ಎಕರೆ ಒಂಬತ್ತು ಎಕರೆ ವಸತಿ ಸಾಲಿಗೆ, ಅಂಬೇಡ್ಕರ್ ವಸತಿ ಸಾಲಿಗೆ ಅವ್ರಿಗೆ ಉದ್ಧಾರ ಮಾಡಕ್ ಹೋಗಿ ಈ ಮತಕ್ಷೇತ್ರದಾಗ ಇಲ್ಕಲ್ಲಾಗಿ ಎಷ್ಟು ಬಡವರು ಇದ್ರು, ನೇಕಾರರು, ಕೂಲಿ ಕಾರ್ಮಿಕರು, ಬಡವರು ಇದ್ರು, ಒಂದು ಮನೆ ಕಟ್ಟಲಿಲ್ಲ. ಯಾಕ? ರಿಯಲ್ ಎಸ್ಟೇಟ್ ಅವರ ಪರವಾಗಿ ನಿಂತಂತ ಶಾಸಕ ಇವ, ನಾನಲ್ಲ. ನಾನು ಬಡವರಿಗೆ ನಲವತ್ತೆರಡು ಎಕರೆ ತಂದೀನಿ, ಹನ್ನೊಂದು ಎಕರೆ ನಮ್ಮ ತಾಯಿಯವ್ರು ಇದ್ದಾಗ ಮಾಡೀನಿ, ನಮ್ಮ ತಂದೆಯವ್ರು ಇದ್ದಾಗ ಆರು ಎಕರೆ ಗುರುಲಿಂಗಪ್ಪನ ಪ್ಲಾಟ್ ಮಾಡೀನಿ, ಅಲ್ಲಿ ಹಕ್ಕುಪತ್ರಗಳು ಕೊಟ್ಟಿವಿ, ಮನಿ ಕಟ್ಟಾಕತ್ತೀವಿ.
ನೀವು ಯಾಕೆ ಮಾಡೋದು ಹೇಳ್ರಿ? ಯಾರು ರಿಯಲ್ ಎಸ್ಟೇಟ್ ಪರವಾಗಿದ್ದವರು ಮನಿ ಕೊಟ್ರೆ ಬಡವರು ನೀವು ಸೈಟ್ ಹೆಂಗ್ ಖರೀದಿ ಮಾಡ್ತೀರಿ? ಹೋಗಿ ಹತ್ತು ಲಕ್ಷ ರೂಪಾಯಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಪಾಪ ಬಡವರು ಸೈಟ್ ಖರೀದಿ ಮಾಡ್ಬೇಕು. ಅಲ್ಲಿ ಹೋದ್ರೆ ಲೇಔಟ್ನಾಗ ಒಂದು ಮೂರು ಸೌಕರ್ಯಗಳಿಲ್ಲ. ಇದಕ್ಕೂ ಇಪ್ಪತ್ತ ನಾನು ಅವನ್ನೆಲ್ಲ ಟೈಪ್ ಮಾಡಿದ್ದೀನಿ ಈಗ. ಮತ್ತು ಅವ್ರು ರಿಯಲ್ ಎಸ್ಟೇಟ್ ಯಾರು? ಶ್ರೀಮಂತರು ಯಾರು? ಏನಾರ ಅವರಿಂದ ಅದಾರ. ಮತ್ತು ಅವ್ರ ಹೊಟ್ಟೆ ಬಿದ್ದತಿ ಬೆಂಕಿ. ಅದಕ್ಕೆ ಸಮಿತಿ ಮಾಡ್ಯಾರ, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಮಿತಿ ಆಗಿದೆ. ಅದು ಉಪವಿಭಾಗ ಅಧಿಕಾರಿಗಳು ಅದರ ಸಮಿತಿ ಅಧ್ಯಕ್ಷತೆ ವಹಿಸ್ಯಾರ, ತಹಸೀಲ್ದಾರ್ ಅದರ. ಅದು ಪರಿಶೀಲನೆ ನಡೆದೈತಿ, ಅದರ ರಿಸಲ್ಟ್ ಕೊಡ್ತೀನಿ ನಿಮ್ಗೆ ಬೇಗ. Thank you.